Hello friends, welcome back to my channel. ಎಲ್ಲರೂ ಹೇಗಿದ್ದೀರಾ? ಚೆನ್ನಾಗಿದ್ದೀರಾ ಅಂತ ಅಂದ್ಕೊಂಡಿದ್ದೀನಿ. ನಾನು ಕೂಡ ತುಂಬ ಚೆನ್ನಾಗಿದ್ದೀನಿ. ಇವತ್ತಿನ ಈ ವಿಡಿಯೋದಲ್ಲಿ Ugadi ಹಬ್ಬದ ಬಗ್ಗೆ ತಿಳಿಸ್ಕೊಡ್ತಾ ಇದ್ದೀನಿ. ಈ ಬಾರಿ ಅಂದರೆ 2025ರಲ್ಲಿ Ugadi ಹಬ್ಬ ಯಾವ ದಿನಾಂಕದಂದು ಬಂದಿದೆ, ಹೇಗೆ ಆಚರಣೆ ಮಾಡಬೇಕು, ಹಾಗೆ ಅದರ ಮಹತ್ವ ಏನು, ದಂತಕಥೆ ಏನು, ಇದೆಲ್ಲದರ ಮಾಹಿತಿಯನ್ನು ತಿಳ್ಕೊಳ್ಳೋಣ. ಕರ್ನಾಟಕ, ಆಂಧ್ರ ಪ್ರದೇಶ ಮತ್ತು ತೆಲಂಗಾಣ ರಾಜ್ಯಗಳಲ್ಲಿ ಆಚರಿಸಲಾಗುವಂತಹ ಪ್ರಮುಖವಾದ ಹಬ್ಬ Ugadi ಅಂತಲೇ ಹೇಳ್ಬೋದು. ಇದು ಹಿಂದೂ ಪಂಚಾಂಗದ ಪ್ರಕಾರ ಹೊಸ ವರ್ಷ ಅಥವಾ ನವ ವರ್ಷ ಆರಂಭವನ್ನು ಪ್ರತಿನಿಧಿಸುತ್ತದೆ. ಹಾಗಾದರೆ ಈ ವರ್ಷ Ugadi ಹಬ್ಬ ಯಾವ ದಿನಾಂಕದಂದು ಬಂದಿದೆ ಅಂತ ನೋಡೋದಾದರೆ, ಈ ವರ್ಷ Ugadi ಹಬ್ಬ ಭಾನುವಾರ ಮಾರ್ಚ್ 30ನೇ ತಾರೀಕು 2025ರಂದು ಹಬ್ಬವನ್ನು ಆಚರಣೆ ಮಾಡ್ತಾ ಇದ್ದಾರೆ. ಪ್ರತಿಪದ ತಿಥಿ ಪ್ರಾರಂಭವಾಗುವಂಥದ್ದು ಮಾರ್ಚ್ 29ನೇ ತಾರೀಕು 2025ರಂದು ಸಂಜೆ 4:27ಕ್ಕೆ. ಹಾಗೆ ಪ್ರತಿಪದ ತಿಥಿ ಕೊನೆಗೊಳ್ಳುವ ಸಮಯ ಮಾರ್ಚ್ 30ನೇ ತಾರೀಕು 2025ರಂದು ಮಧ್ಯಾಹ್ನ 12:49ಕ್ಕೆ. ಇನ್ನು Ugadi ಹಬ್ಬದ ಸಂಪೂರ್ಣ ಮಾಹಿತಿಯನ್ನು ನಾವು ಕೆತ್ಕೋದಾದರೆ, ಗ್ರೆಗೋರಿಯನ್ ಕ್ಯಾಲೆಂಡರ್ ಪ್ರಕಾರ ಇದು ಮಾರ್ಚ್ ಅಥವಾ ಏಪ್ರಿಲ್ ತಿಂಗಳುಗಳಲ್ಲಿ ಬರುತ್ತೆ ಅಂತ ಹೇಳಲಾಗಿದೆ. ಈ ಹಬ್ಬವು ದೇಶದಲ್ಲಿ ಸುಗ್ಗಿಯ ಋತುವನ್ನು ಘೋಷಿಸುತ್ತದೆ ಅಂತ ತಿಳಿದು ಬಂದಿದೆ. ಜೊತೆಗೆ ಇದನ್ನು ಮುಖ್ಯವಾಗಿ ಕರ್ನಾಟಕ ರಾಜ್ಯದಲ್ಲಿ ಅತ್ಯಂತ ಉತ್ಸಾಹದಿಂದ ಆಚರಿಸಲಾಗುತ್ತದೆ. Ugadi ಅನ್ನುವ ಹಬ್ಬದ ಹೆಸರು ಎರಡು ಪದಗಳ ಸಂಗಮ ಅಂತಲೇ ಹೇಳ್ಬೋದು. ಯಾವುದು ಅಂತಂದರೆ, ಯುಗ ಅಂದರೆ ಕಾಲ, ಅಂದರೆ ಯುಗ ಅಂತ ಅರ್ಥ, ಅದು ಸಂಸ್ಕೃತದಲ್ಲಿ. ಜೊತೆಗೆ ಆದಿ ಅಂದರೆ ಕನ್ನಡ ಮತ್ತು ಸಂಸ್ಕೃತ ಭಾಷೆಗಳಲ್ಲಿ ಆರಂಭ ಅಂತ ಅರ್ಥ. ಈ ಹಬ್ಬವನ್ನು ಚಂದ್ರಮಾನ Ugadi ಅಂತಲೂ ಕೂಡ ಕರೀತಾರೆ. ಇದು ಹಿಂದೂ ಚಂದ್ರ ಕ್ಯಾಲೆಂಡರ್ನ ಪ್ರಕಾರ ಹೊಸ ವರ್ಷದ ಹೊಸ ಆರಂಭವನ್ನು ಸೂಚಿಸುತ್ತದೆ ಅಂತ ಹೇಳಲಾಗಿದೆ. ಹಾಗೆ ಈ ಸಮಯದಲ್ಲಿ ಭಕ್ತರು ಧಾರ್ಮಿಕ ಆಚರಣೆಗಳನ್ನು ಆಚರಣೆ ಮಾಡ್ತಾರೆ. ಜೊತೆಗೆ ಹೃದಯ ತುಂಬಿ ಶಾಪಿಂಗ್ ಮಾಡ್ತಾರೆ. ಅಂದರೆ ಪ್ರತಿ ಹೊಸ ವರ್ಷ ನಾವು ಹೇಗೆ ಹೊಸ ಐಟಮ್ಸ್ನ ಮನೆಗೆ ತೊಗೊಂಡು ಬರ್ತೀವಿ, ಹೊಸ ಬಟ್ಟೆಗಳನ್ನು ಖರೀದಿಸ್ತೀವಿ, ಇದು ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ನಮ್ಮ ಧರ್ಮದಲ್ಲಿ ಹೊಸ ಯುಗದ ಆರಂಭ ಆಗಿರೋದ್ರಿಂದ ಹೊಸ ವರ್ಷ ಅಂತ ಭಾವಿಸಿ ಹೊಸ ಹೊಸ ಬಟ್ಟೆಗಳನ್ನು ತಗೊಂಡು ಬರ್ತಾರೆ. ಹೊಸ ಬಟ್ಟೆಗಳನ್ನು ಕಂಪಲ್ಸರಿಯಾಗಿ ಹಾಕ್ಕೊಳ್ತಾರೆ ಈ ಹಬ್ಬದಲ್ಲಿ. ಇಷ್ಟೆಲ್ಲ ವಿಶೇಷತೆಗಳನ್ನು ಹೊಂದಿರುವಂತಹ ಈ ಹಬ್ಬದ ಮಹತ್ವ ದೊಡ್ಡದಾಗೇ ಇರಬೇಕಲ್ವಾ? ಹಾಗೆಯೇ ಈ ಮಹತ್ವ ಏನು ಅಂತ ತಿಳಿಯೋಣ. Ugadi ಹಬ್ಬವು ಬಹಳ ಮಹತ್ವದ್ದಾಗಿದೆ. ಹಿಂದೂ ಪುರಾಣಗಳ ಪ್ರಕಾರ ಪ್ರಪಂಚದ ಸೃಷ್ಟಿಕರ್ತ ಎಂದು ಪರಿಗಣಿಸಲಾದ ಬ್ರಹ್ಮದೇವರು ಈ ದಿನದಂದು ವಿಶ್ವವನ್ನು ಸೃಷ್ಟಿಸಿದರು ಅಂತ ಹೇಳಲಾಗಿದೆ. Ugadi ಎಂಬ ಪದವು ನಿರ್ದಿಷ್ಟವಾಗಿ ಕಲಿಯುಗ ಎಂದು ಕರೆಯಲ್ಪಡುವ ಪ್ರಸ್ತುತ ಪೀಳಿಗೆ ಇರುವ ಯುಗವನ್ನು ಸೂಚಿಸುತ್ತದೆ. ಹಿಂದೂ ಧರ್ಮದ ಕೆಲವು ಗ್ರಂಥಗಳು ಈ ದಿನವನ್ನು ಚೈತ್ರ ಸಿದ್ಧ ಪಾಡ್ಯಮಿ ಅಂತಲೂ ಕೂಡ ಉಲ್ಲೇಖಿಸುತ್ತವೆ.
Ugadi ಹಬ್ಬವು ವಸಂತ ಋತುವಿನ ಆಗಮನವನ್ನು ಸಂಕೇತಿಸುತ್ತದೆ. ಇದು ನಮ್ಮ ದೇಶದ ರೈತರಿಗೆ ಸುಗ್ಗಿಯ ಕಾಲವನ್ನು ಸ್ವಾಗತಿಸುತ್ತದೆ. ಇದಲ್ಲದೆ ಯಾವುದೇ ಹೊಸ ಯೋಜನೆಯನ್ನು ಪ್ರಾರಂಭಿಸಲು ಕೂಡ ಇದು ಶುಭ ದಿನವೆಂದು ಪರಿಗಣಿಸಲ್ಪಟ್ಟಿರೋದ್ರಿಂದ ಈ ಹಬ್ಬವನ್ನು ಅತ್ಯಂತ ಪ್ರಮುಖವಾಗಿ ಆಚರಣೆಯನ್ನು ಮಾಡ್ತಾರೆ. ಹಾಗೆ ಈ ದಿನಕ್ಕೆ ನಿಗದಿಪಡಿಸಿದ ಧಾರ್ಮಿಕ ಆಚರಣೆಗಳನ್ನು ಮಾಡಿದ ನಂತರ ಒಬ್ಬರು ತಮ್ಮ ವ್ಯಾಪಾರ ವಹಿವಾಟುಗಳನ್ನು ನಡೆಸಿ ತಮ್ಮ ಅದೃಷ್ಟ ಮತ್ತು ಸಮೃದ್ಧಿಯನ್ನು ಪಡಿಬಹುದು ಅಂತ ಎಷ್ಟೋ ಜ್ಯೋತಿಷ್ಯ ತಜ್ಞರು ಇದರ ಬಗ್ಗೆ ಮಾಹಿತಿಯನ್ನು ನೀಡಿದ್ದಾರೆ. ಹಾಗೆಯೇ ಈ ಜ್ಯೋತಿಷ್ಯದ ಪ್ರಕಾರ ಯುಗಾದಿಯ ಮಹತ್ವವನ್ನು ನೋಡೋದಾದರೆ ಈ ಹಬ್ಬವು ಸಂಭ್ರಮದ ಮನೋಭಾವನೆಯನ್ನು ತರುತ್ತದೆ. ಆದರೆ ಜ್ಯೋತಿಷ್ಯ ಶಾಸ್ತ್ರದ ದೃಷ್ಟಿಯಿಂದಲೂ ಕೂಡ ಹೆಚ್ಚಿನ ಪ್ರಸ್ತುತತೆಯನ್ನು ಪಡೆದುಕೊಂಡಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಹಿಂದೂ ಪಂಚಾಂಗ ಅಥವಾ ಚಂದ್ರ ಸೌರ ಕ್ಯಾಲೆಂಡರ್ನ ಪ್ರಕಾರ ಈ ದಿನವು ಹೊಸ ಖಗೋಳ ಚಕ್ರವನ್ನು ಪ್ರಾರಂಭಿಸುತ್ತದೆ. ಭೂಮಿಯು ತನ್ನ ಅಕ್ಷದ ಮೇಲೆ ಓರೆಯಾಗಿರೋದ್ರಿಂದ ಈ ಓರೆಯು ಉತ್ತರ ಗೋಳಾರ್ಧವು ಸೂರ್ಯನ ಬೆಳಕನ್ನು ಗರಿಷ್ಠ ಪ್ರಮಾಣದಲ್ಲಿ ಪಡೆಯಲು ಅನುವು ಮಾಡಿಕೊಡುತ್ತದೆ. ಈ ಅವಧಿಯು ಈ ಹಬ್ಬವನ್ನು ಆಚರಿಸುವ ದಿನದಿಂದ 21 ದಿನಗಳಿಗಿಂತ ಹೆಚ್ಚು ಕಾಲ ಇರುತ್ತದೆ. ಹಾಗೆ ಜ್ಯೋತಿಷ್ಯ ಶಾಸ್ತ್ರದ ಪ್ರಕಾರ ಈ ಅವಧಿಯು ಭೂಮಿಯನ್ನು ಪುನಃ ಚೈತನ್ಯಗೊಳಿಸುತ್ತದೆ. ಜೊತೆಗೆ ಪ್ರಕೃತಿ ಮತ್ತು ಅದರ ಚಕ್ರಕ್ಕೆ ಹೊಸ ಆರಂಭವನ್ನು ಸೂಚಿಸುತ್ತದೆ. ಇವೆಲ್ಲವೂ ಕೂಡ ಸೂರ್ಯನ ಸಮೃದ್ಧ ಶಕ್ತಿಗೆ ಧನ್ಯವಾದಗಳನ್ನು ತಿಳಿಸುತ್ತವೆ. ಹೀಗಾಗಿ ಈ ಹಬ್ಬವು ಭೂಮಿಯು ಚೈತನ್ಯಗೊಳ್ಳುತ್ತಿರುವ ಅವಧಿಯನ್ನು ಸಂಕೇತವಾಗಿ ಸೂಚಿಸಲ್ಪಡುವಂತಹ ಹಬ್ಬವಾಗಿದೆ ಅಂತ ಹೇಳಿದ್ರೆ ತಪ್ಪಾಗಲಾರದು. ಅಲ್ಲದೆ ಯುಗಾದಿಗೆ ಸಂಬಂಧಿಸಿದಂತಹ ಕೆಲವು ದಂತಕಥೆಗಳು ಸಹ ನಮ್ಮ ಪುಸ್ತಕಗಳಲ್ಲಿ ಉಲ್ಲೇಖವಾಗಿವೆ. ದೀಪಾವಳಿಯನ್ನು ಶ್ರೀರಾಮನು ದುಷ್ಟರಾಜ ರಾವಣನನ್ನು ಸೋಲಿಸಿ ಅಯೋಧ್ಯೆಗೆ ಮರಳಿ ಬಂದ ದಿನವೆಂದು ಆಚರಿಸಲಾಗುತ್ತದೆ ಅನ್ನೋದು ಎಲ್ಲರಿಗೂ ಕೂಡ ತಿಳಿದಿರುವಂತಹ ವಿಚಾರ. ಆದಾಗ್ಯೂ ಕೂಡ ಹಿಂದೂ ಕ್ಯಾಲೆಂಡರ್ನ ಪ್ರಕಾರ ಚೈತ್ರ ಪಾಡ್ಯಮಿಯ ದಿನದಂದು ಶ್ರೀರಾಮನು ಅಯೋಧ್ಯೆಯ ರಾಜನಾಗಿ ಪಟ್ಟಾಭಿಷೇಕ ಮಾಡಲ್ಪಟ್ಟನು. ಆದ್ದರಿಂದ ಆತನ ರಾಜ್ಯಾಭಿಷೇಕವು Ugadi ಆಚರಣೆಗಳು ನಡೆಯುವ ದಿನದೊಂದಿಗೆ ಹೊಂದಿಕೆಯಾಗುತ್ತದೆ. ಅದಕ್ಕಾಗಿಯೇ ಅಂತಲೇ ಈ ದಿನವನ್ನು ತುಂಬ ಶುಭವೆಂದು ಪರಿಗಣಿಸಲಾಗುತ್ತದೆ. ಜೊತೆಗೆ ಎಲ್ಲ ಹೊಸ ಯೋಜನೆಗಳನ್ನು ಪ್ರಾರಂಭಿಸಲು ಕುತೂಹಲದಿಂದ ಕಾಯಲಾಗುತ್ತದೆ. ಹಾಗೆಯೇ ಈ ಯುಗಾದಿಯ ಪ್ರಾದೇಶಿಕ ಹೆಸರುಗಳು ಕೂಡ ಒಂಥರ ವಿಭಿನ್ನ ಆಗಿದೆ ಅಂತಲೇ ಹೇಳ್ಬೋದು. ಈ ಮುಂಬರುವ ಹೊಸ ವರ್ಷವನ್ನು ಗುರುತಿಸಲು ಈ ಹಬ್ಬವನ್ನು ಆಚರಣೆ ಮಾಡಲಾಗತ್ತೆ ಅಂತ ನೀವಾಗಲೇ ತಿಳ್ಕೊಂಡಿದ್ದೀರ. ಇದನ್ನು ದೇಶದಾದ್ಯಂತ ಆಚರಣೆ ಮಾಡಲಾಗತ್ತೆ. ಆದಾಗ್ಯೂ ಕೂಡ ಅದರ ಹೆಸರು ಬದಲಾಗುತ್ತದೆ. Ugadi ಆಚರಣೆಗೆ ಸಂಬಂಧಿಸಿದ ವಿವಿಧ ಹೆಸರುಗಳನ್ನು ನಾವು ಒಂದೊಂದಾಗಿ ನೋಡೋಣ. ನಾವು ಈ ಕಡೆ ಅಂದರೆ ಪಂಜಾಬ್ ಮತ್ತು ಇತರ ಉತ್ತರ ರಾಜ್ಯಗಳಲ್ಲಿ ಹೋಗಿ ನೋಡೋದಾದರೆ ಅಲ್ಲಿ ಬೈಸಾಖಿ ಅನ್ನುವ ಹೆಸರಿನಿಂದ ಯುಗಾದಿಯನ್ನು ಆಚರಣೆ ಮಾಡ್ತಾರೆ. ಹಾಗೆ ಪಶ್ಚಿಮ ಬಂಗಾಳದ ಕಡೆ ಪೊಹೇಲಾ ಬೊಯ್ಶಾಖ್ ಅಂತ ಮಾಡ್ತಾರೆ.
ಇನ್ನು ಕಾಶ್ಮೀರದ ಕಡೆ ನವ್ರೆಹ್ ಅಂತ, ಕೇರಳದಲ್ಲಿ ವಿಷು ಅಂತ, ಸಿಕ್ಕಿಂನ ಲೊಸೂಂಗ್ ಅಂತಲೂ ಕೂಡ ಕರೀತಾರೆ. ಅಸ್ಸಾಂನಲ್ಲಿ ಬೋಹಾಗ್ ಬಿಹು ಅಂತಾರೆ, ತಮಿಳುನಾಡಿನಲ್ಲಿ ಪುತಂಡು ಅಂತ ಕರೀತಾರೆ, ಗುಜರಾತ್ನಲ್ಲಿ ಬೆಸ್ತುವರಸ್ ಅಂತಾರೆ, ವಿಂಧ್ಯ ಬೆಟ್ಟಗಳಲ್ಲಿ ಬರ್ಹಸ್ಪತ್ಯಮಾನ ಅಂತಾರೆ. ಹಾಗೆಯೇ ಮಣಿಪುರದಲ್ಲಿ ಸಾಜಿಬುರ್ ಚೈರೋಬಾ ಅಂತ ಹೆಸರಿನಿಂದ ಯುಗಾದಿಯನ್ನು ಆಚರಣೆ ಮಾಡ್ತಾರೆ. ಯಾವ್ಯಾವ ಹೆಸರಿನಿಂದ ಯಾವ್ಯಾವ ರಾಜ್ಯಗಳಲ್ಲಿ ಯುಗಾದಿಯ ಸಂಭ್ರಮವನ್ನು ಆಚರಣೆ ಮಾಡ್ತಾರೆ ಅಂತ ತಿಳ್ಕೊಂಡಿದ್ದೀರ. ಹಾಗೆ ಅದನ್ನು ಹೇಗೆ ಆಚರಣೆ ಮಾಡ್ತಾರೆ ಅನ್ನೋದು ನೋಡೋದಾದರೆ, ಎಲ್ಲ ಭಾಗದ ಜನರು ಸೂರ್ಯೋದಯಕ್ಕೂ ಕೂಡ ಮುಂಚೆಯೇ ಎದ್ದು ಎಣ್ಣೆ ಹಚ್ಕೊಂಡು ಸ್ನಾನವನ್ನು ಮಾಡ್ತಾರೆ. ಹಾಗೆ ಮಾಡೋದು ಒಂದು ವಾಡಿಕೆಯಾಗಿದೆ ಅಂತಲೇ ಹೇಳಬಹುದು. ಮಂತ್ರಗಳನ್ನು ಪಠಿಸುತ್ತಾ ದೇವರು ಮತ್ತು ದೇವತೆಗಳಿಗೆ ವಿಗ್ರಹಗಳ ಮೇಲೆ ನೀರು ಸುರಿಯುವ ಮೂಲಕ ಸ್ನಾನ ಮಾಡಲಾಗುತ್ತದೆ. ಹಾಗೆ ಜನರು ತಮ್ಮ ಮನೆಗಳನ್ನು ಮತ್ತು ಕೆಲಸದ ಸ್ಥಳವನ್ನು ಮಾವಿನ ಎಲೆಗಳಿಂದ ಅಲಂಕರಿಸುತ್ತಾರೆ. ಅಂದರೆ ಮುಖ್ಯ ದ್ವಾರದಲ್ಲಿ ಎಲ್ಲೆಲ್ಲಿ ನಿಮಗೆ ಮುಖ್ಯ ದ್ವಾರಗಳು ಅಂದರೆ ಮನೆಯ ಮೇಯ್ನ್ ಡೋರ್ ಆಗಿರಬಹುದು, ದೇವರ ಮನೆಯ ಡೋರ್ ಆಗಿರ್ಬೋದು, ಈ ಡೋರ್ಸ್ಗಳಲ್ಲಿ ಮಾವಿನ ತೋರಣವನ್ನು ಕಟ್ತಾರೆ. ಮನೆಯ ಮುಂದೆ ಚೆನ್ನಾಗಿರುವಂತಹ ರಂಗೋಲಿಯನ್ನು ಹಾಕ್ತಾರೆ. ಜೊತೆಗೆ ಹೊಸ ಬಟ್ಟೆಗಳನ್ನು ಧರಿಸಿ ದೇವರಿಗೆ ಪ್ರಾರ್ಥನೆಯನ್ನು ಮಾಡಲು ಮತ್ತು ಆಶೀರ್ವಾದವನ್ನು ಪಡೆಯಲು ಒಟ್ಟಾಗಿ ಸೇರ್ತಾರೆ. ಹಾಗೆ ವಿಶೇಷವಾಗಿ ಸೂರ್ಯದೇವರ ಆಶೀರ್ವಾದವನ್ನು ಕೂಡ ಪಡಿತಾರೆ ಅಂತಲೇ ಹೇಳಬಹುದು. ಹಾಗೆ ಜನರ ಪ್ರಾರ್ಥನೆಯ ನಂತರ ಬೇವು ಬೆಲ್ಲವನ್ನು ತಿನ್ನುತ್ತಾರೆ. ಇದು ಈ ದಿನದಂದು ವಿಶೇಷವಾಗಿ ತಯಾರಿಸಲಾಗುವಂತಹ ಪ್ರಮುಖ ಖಾದ್ಯ ಅಂತಲೇ ಹೇಳಬಹುದು. ಜನರು ಕೂಡ ದೇವಸ್ಥಾನಕ್ಕೆ ಹೋಗಿ ದೇವರಿಗೆ ಅರ್ಪಣೆಗಳನ್ನು ಸಲ್ಲಿಸ್ತಾರೆ. ಹೊಸ ವರ್ಷವನ್ನು ಶುಭ ಸೂಚನೆಯೊಂದಿಗೆ ಪ್ರಾರಂಭಿಸಬೇಕೆಂದು ಆಶಾಭಾವನೆಯಿಂದ ದೇವರಲ್ಲಿ ಪ್ರಾರ್ಥನೆಯನ್ನು ಸಲ್ಲಿಸ್ತಾರೆ. ಈ ದಿನದಂದು ವಿಶೇಷ ಭಕ್ಷ್ಯಗಳು ಜೊತೆಗೆ ಸಿಹಿ ತಿಂಡಿಗಳನ್ನು ತಯಾರಿಸಲಾಗುತ್ತದೆ. ಜೊತೆಗೆ ಅವುಗಳನ್ನು ಪ್ರೀತಿ ಪಾತ್ರರೊಂದಿಗೆ ಹಂಚಿಕೊಳ್ಳಲಾಗುತ್ತದೆ. ಈ ದಿನದಂದು ಜನರು ಪಂಚಾಂಗವನ್ನು ಕೇಳುವುದನ್ನು ರೂಢಿಸಿಕೊಂಡಿದ್ದಾರೆ. ಇದು ವಿದ್ಯುಕ್ತವಾಗಿದ್ದು ಪಂಚಾಂಗ ಶ್ರವಣ ಅಂತ ಕರೆಯಲಾಗುತ್ತದೆ. ಪುರೋಹಿತರು ಮತ್ತು ಜ್ಯೋತಿಷ್ಯಗಳು ಇದನ್ನು ಓದುತ್ತಾರೆ. ಇಲ್ಲದಿದ್ದರೆ ಕುಟುಂಬದ ಹಿರಿಯ ಸದಸ್ಯರಿಗೆ ಈ ಜವಾಬ್ದಾರಿಯನ್ನು ನೀಡಲಾಗುತ್ತದೆ. ನಿಮ್ಮ ಚಂದ್ರರಾಶಿಯ ಆಧಾರದ ಮೇಲೆ ಈ ದಿನದಂದು ವಿದ್ವಾಂಸರು ಹೊಸ ವರ್ಷದ ಭವಿಷ್ಯ ನುಡಿಯುತ್ತಾರೆ. ಹಾಗೆ ಈ ಯುಗಾದಿಯ ಹಬ್ಬದ ಸಂದರ್ಭದಲ್ಲಿ ಮಾಡುವಂತಹ ವಿಶೇಷ ಖಾದ್ಯಗಳನ್ನು ಕೂಡ ನಾನು ಈಗ ನಿಮಗೆ ಪರಿಚಯ ಮಾಡಿಕೊಡ್ತೀನಿ. ಇದು ಹೇಗೆ ಒಂಥರ ಕಾನ್ಸೆಪ್ಟನ್ನ ತಂದಿದ್ದಾರೆ ಅಂತ ಅಂದರೆ, ಜೀವನದ ವಿಭಿನ್ನ ರುಚಿಗಳಿಗೆ ಅನುಗುಣವಾಗಿ 6 ವಿಭಿನ್ನ ರುಚಿಗಳನ್ನು ಚಿತ್ರಿಸುವ ವಿಶೇಷ ಖಾದ್ಯವನ್ನು ತಯಾರಿಸುವ ಮೂಲಕ ಈ ದಿನವನ್ನು ಆಚರಣೆ ಮಾಡಲಾಗುತ್ತೆ. ಈ ವಿಶೇಷ ಪಾಕವಿಧಾನವನ್ನು ಬೇವು ಬೆಲ್ಲ ಅಥವಾ Ugadi Pacchadi ಅಂತ ಕರೆಯಲಾಗುತ್ತೆ.
ಬೇವು ಅನ್ನುವಂತಹ ಪದವು ಕಹಿಯನ್ನು ಸೂಚನೆ ಮಾಡಿದ್ರೆ ಬೆಲ್ಲ ಅಂದರೆ ಸಿಹಿ ಅಂತ ಅರ್ಥ. ಬೇವಿನ ಎಲೆಗಳನ್ನು ಮೆಣಸಿನಕಾಯಿ, ಹುಣಸೆಹಣ್ಣು, ಮಾವು, ಬೆಲ್ಲ ಮತ್ತು ಉಪ್ಪಿನೊಂದಿಗೆ ಬೆರೆಸಿ ಈ ಖಾದ್ಯವನ್ನು ಬೇಯಿಸಲಾಗುತ್ತದೆ. ಈ ಖಾದ್ಯವು ಉತ್ತಮ ಸಾಂಕೇತಿಕ ಅರ್ಥವನ್ನು ಕೂಡ ಹೊಂದಿದೆ. ಇಲ್ಲಿ ಪ್ರತಿಯೊಂದು ಘಟಕಾಂಶವು ಜೀವನದ ವಿಭಿನ್ನ ಸಾರವನ್ನು ಪ್ರತಿನಿಧಿಸುತ್ತದೆ. ಹಾಗೆ ಆದರೂ ಒಂದೊಂದು ಅರ್ಥನ ನೋಡ್ತಾ ಹೋದರೆ ಬೇವಿನ ಎಲೆಗಳು ಏನಿರುತ್ತಲ್ಲ ಅದು ಖಾದ್ಯಕ್ಕೆ ಕಹಿ ರುಚಿಯನ್ನು ನೀಡುತ್ತವೆ. ಇದು ಜೀವನದ ಕಷ್ಟಗಳನ್ನು ಪ್ರತಿನಿಧಿಸುತ್ತದೆ. ಹಾಗೆ ಹಸಿ ಮಾವಿನ ಕಾಯಿ ಅಂದರೆ ಜೀವನದಲ್ಲಿ ನಮ್ಮನ್ನು ಸ್ವಾಗತಿಸುವ ಆಶ್ಚರ್ಯಗಳನ್ನು ಪ್ರತಿನಿಧಿಸುವಂತಹ ಕಟುವಾದ ಪರಿಮಳವನ್ನು ನೀಡುತ್ತದೆ. ಇನ್ನು ಮೆಣಸಿನ ಪುಡಿ ಕೋಪವನ್ನು ಸೂಚಿಸುವ ಖಾರದ ರುಚಿಯನ್ನು ನೀಡುತ್ತದೆ. ಹುಣಸೆ ಹಣ್ಣಿನ ಹುಳಿ ರುಚಿಯನ್ನು ನೀಡುತ್ತದೆ. ಅದು ಜೀವನದ ಸವಾಲುಗಳನ್ನು ಸಂಕೇತಿಸುತ್ತದೆ. ಇನ್ನು ಬೆಲ್ಲವು ಮಾಧುರ್ಯವನ್ನು ಪರಿಚಯಿಸುತ್ತದೆ, ಜೊತೆಗೆ ಸಂತೋಷದ ದಿನಗಳನ್ನು ಸಂಕೇತ ಮಾಡ್ತವೆ. ಇನ್ನು ಉಪ್ಪು ಜೀವನದ ಆಸಕ್ತಿದಾಯಕ ಕ್ಷಣಗಳನ್ನು ಪ್ರತಿನಿಧಿಸುತ್ತವೆ. ಈ ಎಲ್ಲ ವಿಭಿನ್ನ ಸುವಾಸನೆಗಳನ್ನು ಒಟ್ಟಿಗೆ ಬೆರೆಸಿ ಜೀವನವನ್ನು ಅದರ ಎಲ್ಲ ಏರಿಳಿತಗಳೊಂದಿಗೆ ಸಂಪೂರ್ಣವಾಗಿ ಪ್ರತಿನಿಧಿಸಲಾಗುತ್ತದೆ. ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ವಿಡಿಯೋದಲ್ಲಿ ಯುಗಾದಿಯ ಬಗ್ಗೆ ಸಂಪೂರ್ಣವಾಗಿ ವಿವರಣೆಯನ್ನು ತಿಳ್ಕೊಂಡಿದ್ದೀರಾ. ಈ ಮಾಹಿತಿ ನಿಮಗೆ ಇಷ್ಟ ಆಯಿತು ಅಂತ ಭಾವಿಸಿದ್ದೀನಿ. ಇಷ್ಟ ಆದಲ್ಲಿ ನಮ್ಮ ವಿಡಿಯೋಗೆ ಒಂದು ಲೈಕ್ ಕೊಟ್ಟು ನಿಮ್ಮ ಅನಿಸಿಕೆ ಅಭಿಪ್ರಾಯಗಳನ್ನು ಕಮೆಂಟ್ ಬಾಕ್ಸ್ ಮೂಲಕ ತಿಳಿಸ್ಕೊಡಿ. ಹಾಗೆ ಇತರರಿಗೂ ಕೂಡ ಈ ವಿಡಿಯೋವನ್ನು ಶೇರ್ ಮಾಡಿ ಅವ್ರಿಗೂ ಕೂಡ ಯುಗಾದಿಯ ಮಾಹಿತಿಯನ್ನು ತಿಳಿಸ್ಕೊಡಿ ಅಂತ ಹೇಳ್ತಾ ಈ ವಿಡಿಯೋವನ್ನು ಮುಗಿಸ್ತಾ ಇದ್ದೀನಿ. ಜೊತೆಗೆ ನನ್ನ ಚಾನಲ್ಗೆ ಇನ್ನೂ ಕೂಡ ಸಬ್ಸ್ಕ್ರೈಬ್ ಮಾಡಿಲ್ಲ ಅಂತಂದರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಎಲ್ಲರಿಗೂ ಕೂಡ ಯುಗಾದಿ ಹಬ್ಬದ ಶುಭಾಶಯಗಳನ್ನು ಕೋರ್ತಾ ಈ ವಿಡಿಯೋ ಮುಗಿಸ್ತಾ ಇದ್ದೀನಿ. ನಮಸ್ಕಾರ.